Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಗ್ಗೆಯಿಂದಲೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ 5 ಗಂಟೆ ಆಗಿದೆ ಫ್ರೆಂಡ್ಸ್. ಇವಾಗ ಅಂಗಡಿಗೆ ಹೋಗೋಣ ಅಂತ ಹೇಳಿ ಸೊ ರೆಡಿಯಾಗಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ರುಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋಸ್ ಅದೇ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಅಂಗಡಿಗೆ ಹೋಗೋಣ ಅಂಥೇಳಿ ನೋಡಿ ಟೀ ಮಾಡಿಕೊಂಡು ಕುಡಿದ್ಬಿಟ್ಟು ಅಂಗಡಿಗೆ ಹೋಗ್ತೀನಿ. ಮತ್ತು ನಾನು ಆಮೇಲೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ಬ್ಲಾಗ್ಸ್ನ ನೋಡ್ತಾಯಿರಿ.
ಇವತ್ತು ಇಡ್ಲಿ ಮತ್ತು ಇಲ್ಲ ದೋಸೆ ಏನಾದರೂ ಮಾಡ್ಕೊಳ್ಳೋಣ ಅಂತೇಳಿ ನೆನೆಸ್ಬಿಟ್ಟು ಹೋಗ್ತಾ ಇದ್ದೀನಿ. ಇದಕ್ಕೆ ದೋಸೆ ಕೂಡ ತುಂಬಾ ಚೆನ್ನಾಗಾಗತ್ತೆ. ಹಾಗೆ ಇಡ್ಲಿ ಮಾಡಿದ್ರು ಕೂಡ ತುಂಬಾ ಸ್ಪಾಂಜಿಯಾಗಿ ಬರುತ್ತೆ. ಯಾವುದಾದ್ರೂ ಮಾಡ್ಕೋಬೋದು. ಇಲ್ಲಿ 1 kg ಅಕ್ಕಿಗೆ ನಾನು ಅರ್ಧ ಗ್ಲಾಸ್ ಆಗುವಷ್ಟು ಸಬ್ಬಕ್ಕಿ ಹಾಕಿದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಮೆಂತೆ, ಒಂದು 2 ಟೇಬಲ್ ಸ್ಪೂನಷ್ಟು ತೊಗರಿಬೇಳೆ, ಒಂದು ಅರ್ಧ ಕಪ್ ಆಗುವಷ್ಟು ಉದ್ದಿನ ಗೋಳ, ಒಂದು ಕಾಲು ಕಪ್ಪಷ್ಟು ಕಡಲೆಬೇಳೆ, ಕಾಲು ಕಪ್ ಆಗುವಷ್ಟು ಅವಲಕ್ಕಿನ ಹಾಕ್ತಾಯಿದ್ದೀನಿ. ಅವಲಕ್ಕಿ ಹಾಕೋದ್ರಿಂದ ಕೂಡ ತುಂಬಾ ಸಾಫ್ಟಾಗಿ ಇಡ್ಲಿಗಳು ಬರ್ತವೆ. ಅದಕ್ಕೋಸ್ಕರ ಒಂದು 2 ಟೇಬಲ್ ಸ್ಪೂನ್ ಏನೋ ಇರ್ಬೋದು ಅಷ್ಟೇ. ಇದನ್ನು ಹಾಕಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನೆನೆಸಿದ್ದೀನಿ. ಇವಾಗ ಸೊಸೈಟಿ ಅಕ್ಕಿಯಲ್ಲಿ ಸ್ವಲ್ಪ ಧೂಳಿರುತ್ತೆ. ನಾವು ಒಂದು 2-3 ಸರಿ ನೀಟಾಗಿ ವಾಶ್ ಮಾಡಿಬಿಟ್ಟು ಈ ರೀತಿಯಾಗಿ ನೆನೆಸಿ ಹೋಗ್ತೀನಿ. ಮತ್ತು ಚೆನ್ನಾಗಿ ಬೆಳಿಗ್ಗೆ ಸಂಜೆ ಅಷ್ಟೇ ನೆಂದಿರುತ್ತೆ ಅಕ್ಕಿ.
ನೋಡಿ, ಇಡ್ಲಿ ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಸೊ ಇಡ್ಲಿ ದೋಸೆ ಏನು ಬೇಕಾದರೂ ಮಾಡ್ಕೋಬೋದು. ಇವಾಗ ಮಿಷಿನ್ಗೆ ಹೋಗಿ ಹಾಕಿಸ್ಕೊಂಬಂದು ನಾನು ಫಸ್ಟ್ ಇವತ್ತು ದೋಸೆ ಮಾಡ್ಕೊತೀನಿ, ನಾಳೆ ಇಡ್ಲಿ ಮಾಡ್ಕೋತೀನಿ. ಸೊ ನೋಡೋಣ ಯಾವುದಾಗತ್ತೆ ಅದನ್ನು ಮಾಡ್ಕೊಳ್ಳೋದು ಇವತ್ತು. ಇದು ಚೆನ್ನಾಗಿ ನೆಂದುಬಿಟ್ಟಿದೆ ನೋಡಿ. ಇಷ್ಟು ನೆನಿಬೇಕು ನಮಗೆ ಚೆನ್ನಾಗಿ. ಒಂದು 7-8 ಅವರ್ ನೆಂದಿದೆ. ಇಷ್ಟು ನೆಂದರೆ ಸಾಕು. ಸೊ ಬನ್ನಿ ಮಿಷಿನ್ಗೆ ಹಾಕಿಸ್ಕೊಂಡು ಮತ್ತೆ ಆಮೇಲೆ ತೋರಿಸ್ತೀನಿ.
ನಾನು ಯಾಕೆ ಇವಾಗ ಇವಾಗ ನನ್ನ ಗಾಡಿ ಸರ್ವಿಸ್ ಮಾಡಿಸಿದ್ರು ಮೈಲೇಜ್ ಕೊಡ್ತಾರಲ್ಲ, CT 100 ಗಾಡಿ ಲೀಟರ್ಗೆ 20 ಕಿಲೋಮೀಟರ್ ಕೊಡ್ತೈತಲ್ಲ ಅಂತ ಟೆನ್ಷನ್ ಮಾಡ್ಕೊಂಡು ಕಂಪ್ನಿಗೆಲ್ಲ ಮೇಲೆ ಹಾಕ್ಬಿಟ್ಟಿನಿ ನಾನು.
ನೋಡಿ, ದೋಸೆ ಇಡ್ಲಿ ಏನು ಬೇಕಾದರೂ ಮಾಡ್ಕೋಬೋದು. ಬಟ್ ಈ ರೀತಿಯಾಗಿ ಫರ್ಮೆಂಟ್ ಆಗಬೇಕು ಒಂದು 2-3 ಅವರೆಲ್ಲ ಅಂದರೆ. ಸೊ ನಾನು ಫಸ್ಟು ಇದಕ್ಕೆ ಸೋಡಾ ಪುಡಿ ಹಾಗೆ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ನೀಟಾಗಿ ಬೀಟ್ ಮಾಡಿ ಒಂದು ಬೆಚ್ಚಗಿರೋವಂಥ ಜಾಗದಲ್ಲಿ ಒಂದು ಪ್ಲೇಟ್ನ ಮುಚ್ಚಿ ಇಟ್ಬಿಟ್ರೆ ಸಾಕು. 3-4 ಅವರು ಅಂದರೆ ಒಂದು 3 ಅವರ್ ಆದರೂ ಮಿನಿಮಮ್ ಬೇಕು ಈ ರೀತಿಯಾಗಿ ಫರ್ಮೆಂಟ್ ಆಗೋದಕ್ಕೆ. ಸೊ ಈ ರೀತಿಯಾಗಿ ಏನಾದರೂ ಹಿಟ್ಟು ಫರ್ಮೆಂಟ್ ಆಯಿತು ಅಂದರೆ ನಾವು ಇಡ್ಲಿ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ತುಂಬಾ ಪಫಿಯಾಗಿ ಸ್ಪಾಂಜಿಯಾಗಿ ತುಂಬ ಸಾಫ್ಟಾಗಿ ಬರುತ್ತೆ ಇಡ್ಲಿಗಳು. ಸೊ ನಾನಿವಾಗ ನೋಡಿ, ಇದು ಫರ್ಮೆಂಟ್ ಮುಂಚೆನೇ ನಾನು ಇದಕ್ಕೆ ಸೋಡಾ ಪುಡಿ ಮತ್ತು ಉಪ್ಪು ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಕಲಸಿ ಒಂದು ಬೆಚ್ಚಗಿರುವಂಥ ಜಾಗದಲ್ಲಿ ಇಟ್ಟಿದ್ದೆ. ಅದಕ್ಕೆ ಈ ರೀತಿಯಾಗಿ ಫರ್ಮೆಂಟ್ ಆಗಿದೆ. ಸೊ ನೀವು ಈ ರೀತಿಯಾಗಿ ಒಂದು 2-3 ಅವರಲ್ಲೇ ಇಡ್ಲಿ ಇಲ್ಲ ದೋಸೆ ಏನಾದರೂ ಮಾಡ್ಕೋಬೋದು ಈ ರೀತಿ ಮಾಡ್ತೀವಿ ಅಂದರೆ. ಮತ್ತು ಇವತ್ತಿನ ಬ್ಲಾಗ್ ನಾನು ವಿಡಿಯೋ ಕೊನೆಯಲ್ಲಿ ನಾನು ದೋಸೆ ಮಾಡ್ಕೊಳ್ತೀನಿ. ಇವಾಗ ಅಂಗಡಿದು ಒಂದು ಸ್ವಲ್ಪ ವಿಡಿಯೋಗಳಿತ್ತು, ಅದನ್ನು ಇದರ ಫಸ್ಟಿಗೆ ಅಂಗಡಿದ ವಿಡಿಯೋನ ಶೇರ್ ಮಾಡಿಕೊಂಡು ಲಾಸ್ಟಲ್ಲಿ ವಿಡಿಯೋ ಕೊನೆಯಲ್ಲಿ ದೋಸೆಗಳು ಮಾಡ್ಕೊಳ್ಳೋಣ ಅಂತೇಳಿ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಇದೆಲ್ಲ ಕಲಸಿ ಒಂದು ಹತ್ರ ಇಟ್ಟಿದ್ದಾಯಿತು. ಹಾಗೆ ಇವಾಗ ಅಂಗಡಿಗೆ ಹೋದ್ಮೇಲೆ ಅಂಗಡಿಯಲ್ಲಿ ಇವತ್ತಿನ ಕೆಲಸ ಒಂದು ಸ್ವಲ್ಪ ಅಂಗಡಿ ರೂಟೀನ್ ಕೂಡ ಸೊ ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಹತ್ರ ಎತ್ತಿಕ್ಬಿಡೋಣ ಈ ಥರ ದೋಸೆ ಮಾಡೋದಕ್ಕಂಥೇಳಿ. ಈ ರೀತಿಯಾಗಿ ಚೆನ್ನಾಗಿ ನೋಡಿ 2 ಅವರಲ್ಲಿ ಪರ್ಮನೆಂಟ್ ಆಗಿದೆ. ಬಟ್ ನಾನು ವಿಡಿಯೋ ಕೊನೆಯಲ್ಲಿ ತೋರಿಸ್ತೀನಿ ಯಾವ ರೀತಿ ದೋಸೆಗಳಾಗುತ್ತೆ ಅಂತೇಳಿ. ತುಂಬಾ ಚೆನ್ನಾಗಾಗಿತ್ತು ದೋಸೆಗಳು. ಇವಾಗ ಅಂಗಡಿ ಕ್ಲೋಸ್ ಮಾಡಿ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಹಾಗೇನೆ ಇವತ್ತು ನಡ್ಕೊಂಡೇ ಹೋಗ್ತಾ ಇದ್ವಿ. ಬಸ್ಸು ತುಂಬಾ ರಶ್ ಇತ್ತು, ಅಂದರೆ ಅರ್ಧ ರೋಡಿಗೆ ಬಂದು ಇಳಿದ್ಬಿಟ್ವಿ, ಟ್ರಾಫಿಕ್ ಇತ್ತು ಅಂತೇಳಿ. ನಮ್ಮ ಮನೆಗೆ ಬಂದು ಇವಾಗ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಬೆಳಿಗ್ಗೆಯಿಂದ ವಿಡಿಯೋನ ಮಾಡಿರಲಿಲ್ಲ, ಮತ್ತು ಇವಾಗ ಬಂದು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬಂದು ಇಲ್ಲಿ ಹಾಲು ನಿನ್ನೆಗೆ ಲಾಸ್ಟ್ ಡೇಟ್ ಇತ್ತು. ಸೊ ಅದನ್ನು ಬಿಸಿ ಮಾಡೋಣ ಅಂತೇಳಿ, ಚೆನ್ನಾಗಿದ್ದರೆ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಹಾಲು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಹಾಗೆ ಸ್ನಾನಕ್ಕೆ ನೀರು ಇಟ್ಟಿದ್ದೀನಿ. ಪಾಪಗೆ ಮ್ಯಾಗಿ ಬೇಕಂತೆ, ಒಂದು ಪೀಸ್ ಮ್ಯಾಗಿ ಇತ್ತು, ಸೊ ಅದನ್ನು ಮಾಡಿ ಕೊಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಮಿಷಿನ್, ನಮ್ಮ ದೊಡ್ಡ ಮಿಷಿನ್ ಏನಿದೆ ಅದನ್ನು ಹಳೆ ಮನೇಲಿ ನೋಡಿರ್ತೀರ ನೀವು, ನಾವು ಲೀಸ್ ಮನೇಲಿದ್ದಾಗ ಆ ಮಿಷಿನ್ನ ನಿನ್ನೆ ರೆಡಿ ಮಾಡಿಸಿದ್ದೀವಿ. ಅದಕ್ಕೋಸ್ಕರ ಅದನ್ನು ಹಾಲಲ್ಲಿ ಫಿಟ್ ಮಾಡ್ತಾ ಇದೀವಿ ಇವಾಗ. ಇದು ಆ ರೂಮಲ್ಲಿರೋ ಅಂಥ ಎಲ್ಲ ಸಾಮಾನುಗಳನ್ನು ತಂದು ಇಲ್ಲಿ ಹಾಲಲ್ಲಿ ಇಟ್ಟಿದ್ದೀವಿ. ನೋಡಿ, ಇದೇ ಮಿಷಿನು, ನಮ್ದು ಹಳೆ ಮನೆಯಲ್ಲಿ ಇರುವಂಥ ಮಿಷಿನ್ ರೆಡಿ ಮಾಡಿದ್ದಾರೆ. ಸೊ ಇದನ್ನು ಇವಾಗ ಹಾಲಲ್ಲಿ ಇಡ್ತಾ ಇದ್ದೀವಿ. ಸೊ ನೋಡ್ಬೇಕು ಆನ್ ಆಗುತ್ತೆ ಇಲ್ಲ ಗೊತ್ತಿಲ್ಲ. ಇದಕ್ಕೆಲ್ಲ ಬೋರ್ಡ್ ಎಲ್ಲ ಫಿಟ್ ಮಾಡಿಸ್ಬೇಕು. ನೋಡಿ, ನಮ್ಮ ಮನೇಲಿ ಇಲ್ಲಿ ಸೇರಿಕೊಂಡು ಪೂರ್ತಿಯಾಗಿ ಈ ಥರ ಗಲೀಜು ಪೇಪರ್ ಎಲ್ಲ ಕಟ್ ಮಾಡಿ ಹಾಕಿದೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗ್ಬೇಕು ಇವಾಗ. ಕುಂಡ ಬುಕ್ಸ್ ಎಲ್ಲ ಬಿದ್ದೋಗಿದೆ, ಹೋಗಿ ಎತ್ತಿ ಎಲ್ಲ ಹಾಲಲ್ಲಿ ತಂದಿಟ್ಟಿದ್ದೀವಿ. ಸೊ ಡ್ರೆಸ್ಸಿಂಗ್ ಟೇಬಲ್ಲು ಮತ್ತು ಫ್ರಿಡ್ಜ್ ಎಲ್ಲಾನು ಇಲ್ಲೇ ಇದೆ. ಇನ್ನು ಮನೆ ಕೆಲಸ ಎಲ್ಲ ಕ್ಲೀನಿಂಗ್ನ ಮಾಡಿ, ಮತ್ತು ಇಲ್ಲಿ ಸೇರ್ಕೊಂಡಿತ್ತಲ್ಲ ಅದನ್ನು, ಅದು ಹೋಗ್ಬಿಟ್ಟಿತ್ತು ಆಲ್ರೆಡಿ, ಬಾಗಿಲೆಲ್ಲ ಕಟ್ ಮಾಡಿಕೊಂಡು ಅದ್ರ ಒಳಗಡೆಯಿಂದ ಹೋಗ್ಬಿಟ್ಟಿತ್ತು. ಸೊ ಅಲ್ಲಿ ವೈಟ್ ಸಿಮೆಂಟ್ ಎಲ್ಲ ಹಾಕಿ ಮನೆ ಎಲ್ಲ ಒರೆಸ್ಕೊಂಡು ಮತ್ತು ವಾಷಿಂಗ್ ಮಿಷಿನ್ ಈ ಕಡೆ ಹಾಕಿ ಎಲ್ಲ ಜಾಗನ ಮಾಡಿದ್ವಿ. ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ 11:30 ಏನೋ ಆಗೋಯ್ತು. ಮಳೆ ಜೋರಾಗಿ ಬೀಳ್ತಾ ಇತ್ತು ನೈಟು. ಇನ್ನು ನಮ್ಮ ಮನೆ ಪಕ್ಕದ ಸೈಟಲ್ಲಿ ಮನೆ ಕಟ್ತಾ ಇದ್ದಾರೆ. ಅಂದರೆ ಮನೆ ಇತ್ತು, ಅದನ್ನು ಬೀಳಿಸಿ ಇವಾಗ ಮನೆ ಕಟ್ತಾ ಇದ್ದಾರೆ. ಅಲ್ಲೆಲ್ಲ ಅಗ್ದಿರೋ ಹತ್ರ ಪೂರ್ತಿಯಾಗಿ ನೀರು ತುಂಬ ಹೋಗಿದೆ ಇವಾಗ ಮಳೆ ನೀರಿಗೆ. ನೈಟು ಚೆನ್ನಾಗಿ ನೀರು ಬಿತ್ತಲ್ಲ. ಇನ್ನು ಬೆಳಿಗ್ಗೆ ತೋರಿಸ್ತೀನಿ ನಾನು ಯಾವ ರೀತಿಯಾಗಿ ಆಚೆ ನೀರು ತುಂಬಿದೆ ಅಂಥೇಳಿ. ಇವಾಗ ಮನೆಯೆಲ್ಲ ಈ ಥರ ಎಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಒರೆಸ್ಬಿಟ್ಟು ಇವಾಗ ಈ ಥರ ಇದೆ. ಸೊ ಮೊನ್ನೆ ಕೂಡ ಎಷ್ಟೊಂದು ಕ್ಲೀನ್ ಮಾಡಿಬಿಟ್ಟು ಹೋಗಿದ್ದೆ. ಸೊ ಇಲ್ಲಿ ಸೇರಿಕೊಂಡು ಫುಲ್ ಕಟ್ ಮಾಡಿ ಗಲೀಜು ಮಾಡಿತ್ತು. ಹಾಗಾಗಿ ಮತ್ತೆ ನಾನು ಇವತ್ತು ಬಂದು ಎಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಬೆಳಿಗ್ಗೆನೂ ಕೂಡ ಒಂದ್ಸರಿ ಚೆಕ್ ಮಾಡೋಣ ಇಲ್ಲಿ ಇದೆಯೆಲ್ಲ ಹೋಗ್ಬಿಟ್ಟಿದೆ ಅಂತೇಳಿ ಬಂದು ಚೆಕ್ ಮಾಡಿದ್ವಿ. ಇಲ್ಲ, ಇಲ್ಲಿ ಹೊರ್ಟೋಗಿತ್ತು. ಸೊ ನೋಡಿ ಆಚೆ ಕಡೆ ಎಲ್ಲ ಈ ಥರ ಇದೆ ಇವಾಗ. ಬೆಳಿಗ್ಗೆಯಿಂದ ಮತ್ತೆ ಇವಾಗ ಅಂಗಡಿಗೆ ಹೋಗ್ಬಿಟ್ಟು ಬಂದು ಇವಾಗ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಎಲ್ಲ ಕ್ಲೀನಿಂಗ್ ಮಾಡಿದ್ದೀವಿ ಇವತ್ತು. ಸೊ ಎಲ್ಲ ತೋರಿಸಿದ್ದೀನಲ್ವ, ಸೊ ಪೂರ್ತಿ ಮನೆ ಕ್ಲೀನಿಂಗ್ ಆಯಿತು. ಹಾಗೆ ಇವಾಗ ಮಿಷನ್ಗೆ ಹಾಕಿರುವಂಥ ಬಟ್ಟೆಗಳನ್ನ ನೋಡಿ, ಎಲ್ಲ ಒಣಗಿದೆ ಬಟ್ಟೆ ಎಲ್ಲನೂ. ಎಲ್ಲ ಇದು ಮಾತ್ರ ಬಾಕಿ ಇದೆ. ಇಷ್ಟು ಬಟ್ಟೆ ಎಲ್ಲ ವಾಶ್ ಮಾಡಿರೋದು, 2 ದಿವಸದಿಂದ ವಾಶ್ ಮಾಡಿರೋಂಥ ಬಟ್ಟೆ. ನಿನ್ನೆ ಮ್ಯಾಟ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ದೆ. ಸೊ ನಮ್ಮಮ್ಮ ಎಲ್ಲ ಬಟ್ಟೆ ಜೊತೆಗೆ ಇಟ್ಬಿಟ್ಟು ಹೋಗೋರೆ. ಎಲ್ಲ ಸ್ವಲ್ಪ ಮ್ಯಾಟ್ ಎಲ್ಲನೂ ಮಡ್ಚ್ಬಿಟ್ಟು ಹೋಗೋಣ ಅಂಥೇಳಿ. ನೋಡಿ, ಟೈಮ್ 8:30 ಆಯಿತು. ನಾನು ಸೋಮವಾರ ಬಂದು ಎಲ್ಲ ಕ್ಲೀನ್ ಮಾಡ್ತೀನಿ. ಇವತ್ತೇನು ಕ್ಲೀನ್ ಮಾಡೋಕ್ಕೆ ಹೋಗಲ್ಲ. ಇನ್ನು ನಾಳೆ ಬೆಳಿಗ್ಗೆ ಬಂದು ಪೂಜೆ ಮಾಡಿಬಿಟ್ಟು ಹೋಗ್ತೀನಿ. ಇವತ್ತು ತುಂಬಾ ಟೈಮ್ ಆಗಿದೆ, ಅದಕ್ಕೋಸ್ಕರ ಪೂಜೆ ಏನು ಮಾಡ್ತಾಯಿಲ್ಲ. ಇವಾಗ ಮನೆಗೆ ಹೋದ್ಮೇಲೆ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ನಮ್ಮಣ್ಣವ್ರ ಮನೆಗೆ ಹೋದ್ಮೇಲೆ ಈ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡೋಣ. ಹೋಗಿ ಅಡುಗೆ ಮಾಡ್ಕೊಳ್ಬೇಕು. ಸೊ ಬನ್ನಿ, ಬೇಗ ಬೇಗನೆ ಹೋಗಿ ಚೇತುಗೆ ಟೀ ಶರ್ಟ್ ಎತ್ಕೋಬೇಕಂತೆ, ಅದಕ್ಕೋಸ್ಕರ ಟೀ ಶರ್ಟ್ ಎತ್ಕೊಳ್ಳೋಕಂತೇಳಿ ಬಂದಿದ್ವಿ. ಆಯಿತು, ಇವಾಗ ಎತ್ಕೊಂಡು ಇವಾಗ ಬನ್ನಿ ಆ ಮನೆಗೆ ಹೋಗಿ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಹಾಗೆ ಪಾಪು ಕೆಮ್ತಾ ಇದೆ, ಅವನಿಗೆ ಕೆಮ್ಮು ಸಿರಪ್ ತಗೊಂಡು ಹೋಗೋಣ ಅಂತೇಳಿ ಬಂದ್ವಿ. ನೋಡ್ಬೋದು, ಇವಾಗ ಅಷ್ಟೇ ಬಂದ್ವಿ. ಅಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಬಂದು ಇಲ್ಲಿ ಟೀ ಮಾಡಿ ಕುಡಿದ್ಬಿಟ್ಟು ಇನ್ನೊಂದು ಸ್ವಲ್ಪ ರೇಷನ್ ಐಟಮ್ ತರೋದು ಬಾಕಿ ಇತ್ತು. ಮೊನ್ನೆ ತರದೇ ಇರೋದನ್ನು ಇವಾಗ ತಗೊಂಬಂದ್ವಿ. ಬೆಲ್ಲ ಬೇಳೆ ಸ್ವಲ್ಪ ತಂದಿರಲಿಲ್ಲ, ಅದನ್ನೆಲ್ಲ ತಗೊಂಬಂದು ಇವಾಗ ಬಾಟ್ಲಲ್ಲೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಇನ್ನು ಸ್ನಾನಕ್ಕೆ ನೀರು ಇಟ್ಟಿದ್ದೀನಿ, ಅದು ಬಿಸೋ ಆಗೋಷ್ಟರಲ್ಲಿ ಇದೆಲ್ಲ ರೇಷನ್ ಹಾಕ್ಕೊಂಬಿಡೋಣ ಬಾಟ್ಲಲ್ಲಿ ಅಂತ. ಸ್ನಾನಕ್ಕೆ ನೀರು ಇಟ್ಟಿದ್ದೀನಿ. ಸೊ ಸ್ನಾನ ನೀರು ಬಿಸಿ ಆಗೋಷ್ಟರಲ್ಲಿ ನಾನಿವಾಗ ರೇಷನ್ ಐಟಮ್ಸ್ ಎಲ್ಲ ತೊಗೊಂಬಂದಿದ್ವಿ. ಸೊ ಮತ್ತೆ ಇನ್ನೊಂದು ಸ್ವಲ್ಪ ಯಾವ ಕಾಳುಗಳಾಗಿತ್ತು ಮತ್ತು ಮೈಸೂರು ಬೇಳೆ ಅದೆಲ್ಲ ಇರಲಿಲ್ಲ. ಹಾಗಾಗಿ ಗಣೇಶ ಹಬ್ಬಕ್ಕೆ ಉಸ್ಲಿ ಎಲ್ಲ ಮಾಡ್ಕೊಳ್ಳೋಕೆ ಅಂತೇಳಿ ಕಡಲೆಕಾಳೆಲ್ಲ ತಂದಿದ್ದೆ. ಇದೆಲ್ಲ ಡಬ್ಬಕ್ಕೆ ಹಾಕಿ ಎತ್ತಿಕೊಡ್ತೀನಿ ಇವಾಗ. ಹಾಗೆ ಅಡುಗೆಗೂ ಕೂಡ ಇವಾಗ ಆಲೂಗಡ್ಡೆಗೆ ಇಟ್ಟಿದ್ದೀನಿ. ಹಾಗೆ ದೋಸೆ ಮಾಡ್ಕೊತೀನಲ್ಲ, ದೋಸೆಗೆ ಆಲೂಗಡ್ಡೆ ಪಲ್ಯ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹಿಟ್ಟು ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಬಂದಿದ್ದು ಆಲೂಗಡ್ಡೆ ಗೊಜ್ಜು ಮಾಡಿಕೊಂಡು ದೋಸೆ ಮಾಡ್ಕೊಳ್ಳೋಣ. ಫಸ್ಟ್ ಹೋಗಿ ಸ್ನಾನ ಮುಗಿಸಿ ಪೂಜೆ ಮಾಡ್ಕೊಂಡು ಬಂದ್ಬಿಡ್ತೀನಿ.
ಇವಾಗಷ್ಟೇ ಹೋಗಿ ಸ್ನಾನ ಮುಗಿಸ್ಕೊಂಡ್ಬಂದು ಮತ್ತೆ ಕಿಚನಲ್ಲಿ ಇವತ್ತು ಕೆಲಸಗಳು ಸ್ವಲ್ಪ ಜಾಸ್ತಿ ಇತ್ತು, ಅಡುಗೆನೂ ಮಾಡ್ಕೋಬೇಕು. ಮತ್ತು ಇನ್ನೊಂದು ಸ್ವಲ್ಪ ರೇಷನ್ ತಂದಿರೋದೆಲ್ಲನೂ ಎಲ್ಲ ಜೋಡಿಸ್ಕೊಂಡು ಈ ಥರ ಇಟ್ಟಿದ್ದೀನಿ ನೋಡಿ. ರ್ಯಾಕಲ್ಲೆಲ್ಲನೂ ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ. ಸೊ ಗುರುವಾರ ಲೀವ್ ಇದ್ದಾಗ ನಾನು ಹೋಮ್ ಟೂರ್ ಮಾಡ್ತೀನಿ, ಎಲ್ಲ ಕ್ಲೀನ್ ಮಾಡಿಬಿಟ್ಟು. ಸೊ ಮತ್ತೆ ಮಿಕ್ಕಿರೋಂಥ ರೇಷನ್ ಎಲ್ಲನೂ ಇನ್ನೊಂದು ರ್ಯಾಕಲ್ಲಿ ಹಂಗಂಗೆ ಪಟ್ನಾನ ಕಟ್ಟಿರೋಂಥ ಪಟ್ಟಣಗಳನ್ನ ಎಲ್ಲನೂ ಹಾಗೆ ಇಟ್ಟಿದ್ದೀನಿ. ಇರೋ ಸಾಮಾನುಗಳೆಲ್ಲನೂ ಜೋಡಿಸ್ಬಿಟ್ಟು ಇವಾಗ ಅಡುಗೆಗೆ ಇಡ್ತಾಯಿದ್ದೀನಿ. ಇನ್ನು ದೋಸೆಗೆ ನಮಗೆ ದೋಸೆ ಮಾಡಿಕೊಂಡು ಅಮ್ಮನಿಗೆ ಮುದ್ದೆ ಮಾಡಿಕೊಡ್ತೀನಿ. ಅಮ್ಮ ನೈಟು ದೋಸೆ ತಿನ್ನಲ್ಲ ಅಂತ ಹೇಳ್ತಾರೆ, ಜೀರ್ಣ ಆಗಲ್ಲ ಅಂತೇಳಿ. ಅದಕ್ಕೋಸ್ಕರ ನಾನಿವಾಗ ಅವ್ರಿಗೆ ಫಸ್ಟು ಒಂದೇ ಒಂದು ಮುದ್ದೆ, ಚಿಕ್ಕದಾಗಿರೋಂಥ ಮುದ್ದೆನ ಕಟ್ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ಅನ್ನ ಏನೂ ಹಾಕಿಲ್ಲ, ಅನ್ನ ಇರಲಿಲ್ವಲ್ಲ, ಅದಕ್ಕೋಸ್ಕರ ಬರೀ ರಾಗಿ ಹಿಟ್ಟನ್ನ ಹಾಕಿ ಈ ರೀತಿಯಾಗಿ ಕಲಸಿ ಸಾಫ್ಟಾಗಿರೋಂಥ ಮುದ್ದೆನ ಮಾಡಿಕೊಟ್ಟಿದ್ದೀನಿ. ಇನ್ನು ನಮ್ಗಂಥೇಳಿ ಇವಾಗ ದೋಸೆ ಮಾಡ್ಕೊತಾ ಇದ್ದೀನಿ. ದೋಸೆ ತವ ಮೇಲೆ ಚೆನ್ನಾಗಿ ಆಗಲ್ವೇನೋ ಅಂತ ನಾನು ಅಂದ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ದೋಸೆಗಳಾಯಿತು. ಸೊ ಬನ್ನಿ ನೋಡ್ಕೊಳ್ಳಿ, ಇವಾಗ ಗ್ಯಾಸ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಈರುಳ್ಳಿಯಿಂದ ಸವರಿದರೆ ದೋಸೆಗಳು ತುಂಬಾ ಚೆನ್ನಾಗಿ ಎದ್ದೇಳುತ್ತೆ. ಅದಕ್ಕೋಸ್ಕರ ನೀಟಾಗಿ ಒಂದು ಸ್ವಲ್ಪ ಫಸ್ಟ್ ದೋಸೆ ಹಾಕಿದಾಗ ಚಿಕ್ಕದಾಗೆ ಹಾಕೊಳ್ಳೋಣ ಅಂಥೇಳಿ
ಫಸ್ಟು ಚಿಕ್ಕ ದೋಸೆನೇ ಹಾಕಿದೆ, ಚೆನ್ನಾಗಿ ಬಂತು ದೋಸೆಗಳು. ಅದಕ್ಕೋಸ್ಕರ ಇವಾಗ ದೊಡ್ಡ ದೊಡ್ಡದಾಗಿರೋವಂಥ ದೋಸೆಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕಿದ್ದೆ. ಸೊ ಇಷ್ಟು ಹಾಕಿ ಇವತ್ತು ನಾನು ಆಲೂಗಡ್ಡೆ ಪ್ಯೂರಿ ಮಾಡಿದ್ದೆ. ಸೊ ಸುಮಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ, ಮತ್ತೆ ಮತ್ತೆ ತೋರಿಸೋದು ಬೇಡ ಅಂಥೇಳಿ. ಸೊ ಇವತ್ತು ಆಲೂಗಡ್ಡೆದು ಏನೂ ತೋರಿಸಿಲ್ಲ ನಾನು ಅಡುಗೆ. ಸೊ 4 ಆಲೂಗಡ್ಡೆ ಇತ್ತು, ಅದನ್ನು ಬೇಯಿಸ್ಬಿಟ್ಟು ಚೆನ್ನಾಗಿ ನೀರು ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕಿ ಕುದಿಸ್ಕೊಂಡು ಆದಮೇಲೆ ಒಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಂಡ್ರೆ ತಿಕ್ಕಾಗಿ ನಮಗೆ ಈ ಆಲೂಗಡ್ಡೆ ಗೊಜ್ಜು ರೆಡಿ ಆಗುತ್ತೆ. ಅದಕ್ಕೋಸ್ಕರ ಆ ಥರ ಮಾಡಿದ್ದೆ. ಮಿನಿ ಬ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ಯಾವ ರೀತಿ ಮಾಡ್ಕೊಳ್ಳೋದು ಈ ಆಲೂಗಡ್ಡೆ ಪ್ಯೂರಿ ಅಂಥೇಳಿ. ಸೊ ಯಾರು ನೋಡಿಲ್ಲ ಅಂದರೆ ಹೋಗಿ ನೋಡಿ. ಮತ್ತು ಇವಾಗ ಎಲ್ಲ ದೋಸೆನೂ ಈ ರೀತಿ ಮಾಡಿ ಅಮ್ಮನಿಗೂ ಕೂಡ ಮುದ್ದೆ ಹಾಗೆ ಈ ಆಲೂಗಡ್ಡೆ ಪ್ಯೂರಿ ಹಾಕಿ ಉಪ್ಪಿನಕಾಯಿ ಹಾಕಿ ಕೊಟ್ಟೆ. ಅವರು ಊಟ ಮಾಡ್ತಾರೆ. ಇನ್ನು ನಮಗೆ ಎಲ್ಲರಿಗೂ ಬಿಸಿ ಬಿಸಿ ಎಲ್ಲರಿಗೂ ದೋಸೆನ ಹಾಕ್ಕೊಡ್ತಾಯಿದ್ದೀನಿ. ಸೊ ಎಲ್ಲರೂ ಹಾಕ್ಕೊಟ್ಟಂಗೆ ದೋಸೆಗಳನ್ನ ತಿನ್ಕೊತಾರೆ. ಸೊ ಅವಾಗಿಂದ ಅವಾಗೇ ಬಿಸಿ ಬಿಸಿ ದೋಸೆ ಹಾಕ್ಕೊಂಡು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಸೊ ಮಾಡಿ ಇಡೋದಕ್ಕಿಂತ ಅವಾಗಿಂದ ಅವಾಗೆ ದೋಸೆ ಇಡ್ಲಿ ಏನೇ ಇದ್ದರೂ ಕೂಡ ಒಂದು ಸ್ವಲ್ಪ ಬಿಸಿ ಬಿಸಿ ತಿಂದಾಗಲೇ ಚೆನ್ನಾಗಿರುತ್ತೆ. ನಾನು ಯಾವಾಗೂ ದೋಸೆ ಮಾಡಿಕೊಂಡಾಗ ಫಸ್ಟು ಎಲ್ಲ ಥರ ಬೇಳೆಗಳು ಹಾಕ್ಕೊಳ್ತೀನಿ, ಒಂದೊಂದು ಟೇಬಲ್ ಸ್ಪೂನ್ ಆಗೋಷ್ಟು. ಕಾಳುಗಳು ಅಷ್ಟೇ, ನಾನು ಕಡಲೆಕಾಳು ಇದ್ರಂತೂ ಮಿಸ್ ಮಾಡ್ದಿರ ಹಾಕ್ತೀನಿ. ಕಡಲೆಕಾಳು ಏನಾನ ಇತ್ತು ಅಂದರೆ ಹಾಕ್ಕೊಳ್ಳಿ, ತುಂಬ ಕಲರ್ ಬರುತ್ತೆ. ನಿಜವಾಗ್ಲೂ ಹೋಟ್ಲಲ್ಲೂ ಈ ರೀತಿಯಾಗಿ ದೋಸೆಗಳು ಮಾಡಿಕೊಡಲ್ಲ, ಅಷ್ಟು ಚೆನ್ನಾಗಿ ನಾವು ಮನೇಲಿ ಮಾಡ್ಕೋಬೋದು. ಕ್ರಿಸ್ಪಿಯಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸಾಫ್ಟಾಗಿ ಮಾಡೋದಕ್ಕಿಂತ ಈ ರೀತಿಯಾಗಿ ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡ್ಕೊಂತು ಒಂದು 5 ನಿಮಿಷ ಚೆನ್ನಾಗಿ ತವದ ಮೇಲೆ ಬಿಟ್ಟರೆ ಇಷ್ಟು ಚೆನ್ನಾಗಿರೋಂಥ ಕ್ರಿಸ್ಪಿಯಾಗಿ ದೋಸೆ ಬರುತ್ತೆ.
ನೋಡಿ, ನಾಳೆಗೆ ಏನೇನು ಅಡುಗೆಗೆ ಬೇಕು ಅಂಥೇಳಿ ಇವತ್ತೇ ನಾನು ಅಂದರೆ ಎಲ್ಲ ಹುರುಳಿಕಾಳೆಲ್ಲನೂ ಮೊಳಕೆ ಕಟ್ಟಾಕಿಟ್ಟಿದ್ದೀನಿ. ಹಾಗೆ ನಾನು ಗಣೇಶ ಹಬ್ಬಕ್ಕೆ ಒಂದು ಬೇರೆ ವಿಡಿಯೋ ಮಾಡೋಣ ಅಂಥೇಳಿ ಉಸ್ಲಿಗೆ ಅಂಥೇಳಿ ಕಡಲೆಕಾಳನ್ನ ನೆನೆಸಿಟ್ಟಿದ್ದೀನಿ. ಸೊ ಇದೆಲ್ಲನೂ ಇವತ್ತು ನೈಟೇ ಮಾಡಿ ಇಟ್ಬಿಟ್ರೆ ನಾಳೆಗಾಗುತ್ತೆ ಅಂಥೇಳಿ. ಹಾಗೆ ಅಡುಗೆ ಎಲ್ಲರೂ ಊಟ ಆದಮೇಲೆ ಸೊ ಇದೆಲ್ಲ ಕ್ಲೀನ್ ಮಾಡಿ, ಇನ್ನು ನೈಟ್ ಪಾಪು ನೀರು ಕೇಳ್ತಾ ಇರ್ತಾನೆ, ಹಾಗಾಗಿ ನೀರು ತುಂಬಿಸ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ನಿಮಗೆಲ್ಲ ಹೇಗೆ ಅನಿಸ್ತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತೆ ನಾಳೆ ವಿಡಿಯೋಲ್ಲಿ ಸಿಗೋಣ.